ಪ್ರತಿಯೊಬ್ಬರ ಬದುಕಿನಲ್ಲಿ ಮಹಿಳೆ ಮಹತ್ವದ ಪಾತ್ರವನ್ನ ವಹಿಸ್ತಾಳೆ. ಮಹಿಳೆ ಸೃಷ್ಟಿಕರ್ತೆ, ಜೀವ ನೀಡುವವಳು. ಎಲ್ಲರ ಬದುಕಿನ ಭಾಗವಾದಂತಹ ಮಹಿಳೆಯರಿಗೆ ಧನ್ಯವಾದ ಹೇಳುವ ದಿನ ಯಾವುದು ಗೊತ್ತಾ? ಹೌದು ಸ್ನೇಹಿತರೆ, ಮಹಿಳಾ ದಿನಾಚರಣೆ. ಪ್ರತಿ ವರ್ಷ ಕೂಡ ಮಾರ್ಚ್ 8ರಂದು ಈ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡ್ತಾರೆ. ಮಹಿಳೆ ಅನ್ನೋ ಪದದ ಅರ್ಥ ಮಹಿ ಅಂದ್ರೆ ಭೂಮಿ, ಇಳೆ ಅಂದ್ರೂ ಕೂಡ ಭೂಮಿ. ನೋಡಿ, ಆ ಪದದಲ್ಲೇನೆ ನಮ್ಗೆ ಭೂಮಿ ಅನ್ನೋ ಒಂದು ಅರ್ಥವನ್ನ ಕಾಣಬಹುದು. ಈ ಒಂದು ಮಹಿಳಾ ದಿನಾಚರಣೆಯ ಪ್ರಯುಕ್ತ ಇವತ್ತಿನ ದಿನ ನಾನು ಮಹಿಳಾ ದಿನಾಚರಣೆಗಾಗಿ ಆಯ್ದಂತಹ ಕೆಲವೊಂದು ನುಡಿಮುತ್ತುಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ನುಡಿಮುತ್ತುಗಳು ಅನ್ನೋದಕ್ಕಿಂತ ಕಾರ್ಯಕ್ರಮ ನಿರೂಪಣೆ ಮಾಡುವಂತಹವರಿಗೆ, ಹಾಗೇನೆ ಮಹಿಳಾ ದಿನಾಚರಣೆಯ ದಿನದಂದು ಭಾಷಣವನ್ನ ಮಾಡುವಂತಹ ಅವರಿಗಾಗಿ ಈ ಒಂದು ಅದ್ಭುತವಾದಂತಹ ನಿರೂಪಣೆಯ ನುಡಿಮುತ್ತುಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಮಹಿಳಾ ದಿನಾಚರಣೆಯನ್ನ ಮೊದಲಿಗೆ ಆರಂಭ ಮಾಡಿದ್ದು 1977ರಂದು. ಈ ಮಹಿಳಾ ದಿನಾಚರಣೆಯ ದಿನದಂದು ಯಾವೆಲ್ಲ ಕ್ಷೇತ್ರಗಳಲ್ಲಿ ಮಹಿಳೆಯರು ಸಾಧನೆಯನ್ನ ಮಾಡಿದ್ದಾರೆ, ಆರ್ಥಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಈ ರೀತಿಯಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮಹಿಳೆಯರು ತಮ್ಮದೇ ಆದಂತಹ ಸಾಧನೆಯನ್ನ, ತಮ್ಮದೇ ಆದಂತಹ ಛಾಪನ್ನ ಮೂಡಿಸ್ತಾ ಇದ್ದಾರೆ. ಈ ಒಂದು ದಿನದಂದು ಮಹಿಳಾ ದಿನಾಚರಣೆ ಎಂದು ಸಾಧನೆಗಳನ್ನ ಮಾಡಿರ್ತಕ್ಕಂತಹ ಮಹಿಳೆಯರಿಗೆ ಗೌರವವನ್ನ ಸೂಚಿಸುತ್ತಾ, ಮಹಿಳೆಯರ ಹಕ್ಕುಗಳಿಗೆ ಉತ್ತೇಜನವನ್ನ ನೀಡ್ತಾ, ಸಾಧಕರಿಗೆ ಸನ್ಮಾನ ಪ್ರಶಸ್ತಿಗಳನ್ನ ನೀಡ್ತಾ, ಮತ್ತಷ್ಟು ಮಹಿಳೆಯರಿಗೆ ಪ್ರೋತ್ಸಾಹವನ್ನ ನೀಡುವಂತಹ ಕಾರ್ಯಗಳು ಕೂಡ ಎಲ್ಲ ಕಡೆ ಕೂಡ ನಡೆಯುತ್ತೆ. ಮಾರ್ಚ್ 8ರಂದು ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ. ಆ ದಿನದಂದು ಕಾರ್ಯಕ್ರಮ ನಿರೂಪಣೆಗಾಗಿ ಅದ್ಭುತವಾದಂತಹ ನುಡಿಗಳನ್ನ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮಹಿಳಾ ದಿನಾಚರಣೆ ಅಂದಾಗ ನಾವು ಕ್ಲಾರಾ ಜೆಟ್ಕಿನ್ ಅವರನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಮಹಿಳಾ ಹಕ್ಕುಗಳಿಗಾಗಿ ಹೋರಾಡಿದ್ದು ಈ ಕ್ಲಾರಾ ಜೆಟ್ಕಿನ್ ಎನ್ತಕ್ಕಂತಹ ಮಹಿಳೆ. ಹಾಗೇನೆ ಮಹಿಳೆಯರಿಗೆ ಕೆಲಸ ಮಾಡುವಂತಹ ಸ್ಥಳದಲ್ಲಿ ಹೆರಿಗೆ ಭತ್ಯವನ್ನ, ಹಾಗೆ ಅವರಿಗೆ ಬೇಕಾದಂತಹ ಸೌಕರ್ಯಗಳಿಗಾಗಿ ಹೋರಾಡ್ತಾಳೆ. ಹಾಗೇನೆ ಮಹಿಳೆಯರಿಗಾಗಿ ಕೂಡ ಒಂದು ದಿನವನ್ನ ಮೀಸಲಾಗಿ ಇಡಬೇಕು ಅನ್ನೋ ಒಂದು ಬೇಡಿಕೆಯನ್ನ ಕೂಡ ಮುಂದಿಡ್ತಾಳೆ. ಆ ಒಂದು ಬೇಡಿಕೆಯನ್ನ ಅಂಗೀಕಾರ ಕೂಡ ಮಾಡ್ತಾರೆ. ಅದಾದ ನಂತರ ಪ್ರತಿ ವರ್ಷ ಕೂಡ 1977ರಿಂದ ಸತತವಾಗಿ ಪ್ರತಿ ವರ್ಷ ಕೂಡ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಇವತ್ತಿನ ದಿನ ಮಹಿಳಾ ದಿನಾಚರಣೆಗಾಗಿ ಆ ಕಾರ್ಯಕ್ರಮ ನಿರೂಪಣೆಯ ನುಡಿಮುತ್ತುಗಳನ್ನ ನೋಡೋಣವಂತೆ. ಮೊಟ್ಟ ಮೊದಲಿಗೆ ನಾನು ಆಯ್ಕೆ ಮಾಡ್ಕೊಂಡಿರಂತಹ ನುಡಿಮುತ್ತು ಅಂದ್ರೆ ಇದು ಹೀಗಿದೆ: ಪ್ರತಿಯೊಬ್ಬರ ಬದುಕಿನಲ್ಲಿ ಮಹಿಳೆ ಪಾತ್ರ ಮಹತ್ವವಾದದ್ದು.
ಮಹಿಳೆ ಸೃಷ್ಟಿಕರ್ತೆ, ಜೀವ ನೀಡುವವಳು. ಎಲ್ಲರ ಬದುಕಿನ ಭಾಗವಾದ ಮಹಿಳೆಯರಿಗೆ ಧನ್ಯವಾದ ಹೇಳುವ ದಿನ ಇಂದು. ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಒಂದನೆಯ ನುಡಿಮುತ್ತು. ಇನ್ನು ಎರಡನೆಯದನ್ನ ನೋಡೋಣ. ಪ್ರತಿಯೊಂದು ಕುಟುಂಬದ ಶಕ್ತಿ, ತ್ಯಾಗ ಮೂರ್ತಿ, ಇನ್ನೊಂದು ಜೀವಕ್ಕೆ ಉಸಿರು ನೀಡುವ ಶಕ್ತಿ, ಮಮತೆಯ ಮೂರ್ತಿ ಹೆಣ್ಣು. ದೇವತೆ ಅಂತ ಕೂಡ ಹೇಳ್ತಾರೆ. ಅಂತಹ ಮಹಾಶಕ್ತಿಗೆ ಮಹಿಳಾ ದಿನದ ಶುಭಾಶಯಗಳು ಅಥವಾ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇದು ನನ್ನ ಎರಡನೆಯ ನುಡಿಮುತ್ತು. ಕಾರ್ಯಕ್ರಮ ಆರಂಭ ಮಾಡೋದಕ್ಕೆ ಮೊದಲು ನಾವು ಹೇಳುವಂತಹ ಒಂದು ಪದಗಳು ಇರುತ್ತೆ ಅಲ್ವಾ, ಕಾರ್ಯಕ್ರಮದ ಆರಂಭದ ನುಡಿಗಳು ಇರುತ್ತೆ ಅಲ್ವಾ, ಅದು ಕಾರ್ಯಕ್ರಮಕ್ಕೆ ಅದ್ಭುತವಾದಂತಹ ಮೆರುಗನ್ನ ಕೊಡುತ್ತೆ. ಆ ಪದಗಳೇನೆ ಕಾರ್ಯಕ್ರಮ ಭಾಷಣ ಇರಬಹುದು ಅಥವಾ ನಿರೂಪಣೆ ಇರಬಹುದು, ಅದಕ್ಕೆ ಒಂದು ಅದ್ಭುತವಾದಂತಹ ಶಕ್ತಿಯನ್ನ ಕೊಡುತ್ತೆ. ಅದ್ಭುತವಾದಂತಹ ಕಾರ್ಯಕ್ರಮದ ಮುನ್ನುಡಿ ಕೂಡ ಆಗುತ್ತೆ. ಮೂರನೆಯದು, ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ, ನಿನಗೆ ಸ್ತ್ರೀ ಅಂದ್ರೆ ಅಷ್ಟೇ ಸಾಕ? ಹೆತ್ತು ಹೊತ್ತು ಸಾಕಿ ಸಲಹುವವಳು ಮಹಿಳೆ. ಅಕ್ಕನಾಗಿ, ತಂಗಿಯಾಗಿ, ಪತ್ನಿಯಾಗಿ, ಪುತ್ರಿಯಾಗಿ ಜೀವನ ತುಂಬುವವಳು ಮಹಿಳೆ. ಇಂತಹ ಶಕ್ತಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳು. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ, ನಿನಗೆ ಸ್ತ್ರೀ ಅಂದ್ರೆ ಅಷ್ಟೇ ಸಾಕೆ? ಹೆತ್ತು ಹೊತ್ತು ಸಾಕಿ ಸಲಹುವವಳು ಮಹಿಳೆ. ಅಕ್ಕ, ತಂಗಿ, ಪತ್ನಿ, ಪುತ್ರಿ, ಹೀಗೆ ಪಾತ್ರಗಳಿಗೆ ಜೀವ ತುಂಬುವವಳು ಮಹಿಳೆ. ಇಂತಹ ಶಕ್ತಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳು. ಇನ್ನು ನಾಲ್ಕನೆಯದು, ಒಂದು ಹೆಣ್ಣಿಗೆ ಒಂದು ಹೆಣ್ಣಿಗೆ ಎಲ್ಲಿ ಪೂಜ್ಯ ಭಾವನೆಯಿಂದ ಗೌರವ ಸಿಗುತ್ತದೆಯೋ ಅಲ್ಲಿ ದೇವತೆಗಳು ಕೂಡ ನೆಲೆಸಿರುತ್ತಾರೆ. ಹೆಣ್ಣು ಇರುವಂತಹ ಮನೆ ಸ್ವರ್ಗಕ್ಕೆ ಸಮಾನ. ಹೆಣ್ಣನ್ನ ಗೌರವಿಸಿ, ಹರಸಿ. ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇನ್ನೊಂದು ನುಡಿಮುತ್ತು, ಇದು ಸಾಮಾನ್ಯವಾಗಿ ಎಲ್ಲ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮಗಳಲ್ಲೂ ಕೂಡ ಬಳಸುವಂತಹ ಒಂದು ನುಡಿಮುತ್ತು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಅಂದ್ರೆ ಎಲ್ಲಿ ಹೆಣ್ಣು ಪೂಜಿಸಲ್ಪಡುತ್ತಾಳೋ, ಗೌರವಿಸಲ್ಪಡುತ್ತಾಳೋ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ. ಎಂತಹ ಅದ್ಭುತವಾದಂತಹ ಮಾತು. ಇಂತಹ ಮಾತುಗಳನ್ನ ನಿಮ್ಮ ನಿರೂಪಣೆಯಲ್ಲಿ ಅಥವಾ ಕಾರ್ಯಕ್ರಮದ ಭಾಷಣದಲ್ಲೇ ತಪ್ಪದೇ ಸೇರಿಸಿಕೊಳ್ಳಿ. ವಿಶ್ವದಾದ್ಯಂತ ಆಚರಣೆ ಮಾಡ್ತಾ ಇರ್ತಕ್ಕಂತಹ ಈ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಅದ್ಭುತವಾದಂತಹ ನುಡಿಗಳು ಇವು. ಈ ನುಡಿಗಳನ್ನ ತಪ್ಪದೆ ನಿಮ್ಮ ನಿರೂಪಣೆಯಲ್ಲಿ, ಭಾಷಣದಲ್ಲಿ ಬಳಸಿಕೊಳ್ಳಿ. ಇನ್ನು ಮತ್ತೊಂದು ನುಡಿಮುತ್ತನ್ನ ನೋಡೋಣ. ಮನೆಯನ್ನ ಮನೆಯಲ್ಲಿ ಮಹಿಳೆಯನ್ನ ಗೃಹಲಕ್ಷ್ಮಿ ಅಂತಾರೆ. ಮನೆಯ ಸಮೃದ್ಧಿಯ ಸಂಕೇತ ಈ ಗೃಹಲಕ್ಷ್ಮಿ. ಈಕೆಯನ್ನ ಧರ್ಮಪತ್ನಿ ಅಂತಾರೆ, ಅರ್ಧಾಂಗಿ ಅಂತಾರೆ. ಇಂತಹ ಸಾಕಷ್ಟು ವಿಭಿನ್ನ ಪಾತ್ರಗಳಿಗೆ ಜೀವ ತುಂಬ್ತಾ ಇರ್ತಕ್ಕಂತಹ ಎಲ್ಲ ಮಹಿಳೆಯರಿಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮತ್ತೊಂದು ನುಡಿಮುತ್ತು, ಪ್ರತಿ ಮನೆಯ ಅಡಿಪಾಯ ಮಹಿಳೆ. ಈಕೆಯು ತಾಯಿಯಾಗಿ, ಅಮ್ಮನಾಗಿ, ಮಾತೃ ದೇವತೆ ಎಂದು ಕರೆಸಿಕೊಳ್ಳುತ್ತಾಳೆ. ಆಕೆಯನ್ನ ಮಾತೃ ದೇವೋಭವ ಅಂತ ಕರೀತಾರೆ. ಸಹಾನುಭೂತಿ, ಪ್ರೀತಿ, ತ್ಯಾಗದ ಪ್ರತಿರೂಪವೇ ಈ ತಾಯಿ. ಇಂತಹ ತಾಯಿ, ಮಗಳು, ಹಾಗೆ ವಿವಿಧ ಪಾತ್ರಗಳಲ್ಲಿ ಸಾಕಷ್ಟು ಸಾಧನೆಯನ್ನ ಮಾಡ್ತಾ ಇರ್ತಕ್ಕಂತಹ ಎಲ್ಲ ಮಹಿಳೆಯರಿಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಕಾರ್ಯಕ್ರಮಕ್ಕೆ ಸ್ವಾಗತ. ಹೀಗೆ ಸಾಕಷ್ಟು ವಿಷಯಗಳನ್ನ ಒಳಗೊಂಡಂತಹ ನಿರೂಪಣೆಯ ನುಡಿಮುತ್ತುಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಾರ್ಚ್ 8ರಂದು ಆಚರಿಸುವಂತಹ ಮಹಿಳಾ ದಿನಾಚರಣೆಗಾಗಿ ಎಲ್ಲರಿಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು, ಹಾಗೇನೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.